ನನ್ನ ಹೆಸರು ಜ್ಯೋತಿರಾಮಯ್ಯ ಸರ್. ನಮ್ಮದು 13/2 ಸರ್ವೆ ನಂಬರು 2024ರಲ್ಲಿ ಕೇಸ್ ಹಾಕಿರೋದು. ನಾನು ಅದಕ್ಕೋಸ್ಕರಾಗಿ ಅದು ನಮ್ಮ ಜಮೀನು ನೋಡು, ಅಲ್ಲಿಂದನೂ ಪೂರ್ತಿ ಸರ್ವೆ ಆಗಿದೆ. ಸರ್ವೆ ಆಗಿ ಕಲ್ಲುಗಳು ಹಾಕವ್ರೆ. ಕಲ್ಲುಗಳು ಹಾಕಿದ್ರು ಕೂಡ ಇವಾಗ ನೀವು ಈ ಪೊಸಿಷನ್ ಮಾತ್ರ ಬಿಟ್ಕೊಡ್ತಾ ಇಲ್ಲ. ಇದು ನನ್ನ ಸಮಸ್ಯೆಗೆ, ನನ್ನ ಜಮೀನ್ದು. ಅಧಿಕಾರಿಗಳಿಗೆಲ್ಲ ಹೇಳಿದ್ದೀನಿ, ಸ್ಟೇ ತಗೊಂಬಂದಿದ್ದೀನಿ, ಇದು ಕಂಪ್ಲೇಂಟು ಕೊಟ್ಟೆ. ಕಂಪ್ಲೇಂಟ್ ಹೋದಾಗೆಲ್ಲ ಅಕ್ನಾಲಜ್ಮೆಂಟ್ಗಳು ಕೊಟ್ಟವ್ರೆ ಅವರು ಪೊಲೀಸವರು. ಅಪ್ಪ ನೀನು ಸರ್ವೆ ಮಾಡ್ಕ, ಇವರು ಹೇಳವ್ರೆ, ಇವರು ಮಾಹಿತಿ ಕೊಟ್ಟವ್ರೆ. ಇವ್ರು ಕೊಟ್ಟಿರೋ ಪರ ಕೊಟ್ಟು ನೋಡಪ್ಪ ನೀನು ಸರ್ವೆ ಮಾಡ್ಕ, ನಿನ್ಗೆ ಯಾವಾಗ ಸರ್ವೆ ಮಾಡ್ಕೊಂತೀಯ ಅವಾಗ ನಿನ್ನ ಜಮೀನು ನಾವು ಬಿಟ್ಕೊಡ್ತೀರಿ, ಬಿಲ್ಡಿಂಗ್ ಬಂದರೆ ಬಿಲ್ಡಿಂಗು ಬಿಟ್ಕೊಡ್ತೀರಿ ಅಂತ ಹೇಳವ್ರೆ. ನನಗೆ ಬಿಲ್ಡಿಂಗ್ ಬೇಡ, ನಾನು ಸರ್ವೆ ಮಾಡಿದ್ದೀನಿ, ಅದ್ರದ್ದು ಏನೈತೋ ಬಿಟ್ಕೊಟ್ರೆ ಸಾಕು.
ಎಷ್ಟು ಎಕರೆ?
ಇವು 52 ಗುಂಟೆ ಐತೆ, 1 ಎಕರೆ 12 ಗುಂಟೆ ಐತೆ. ಅದನ್ನೇ ಒತ್ತುವರಿ ಆಗಿರೋದೇ ಹೇಳ್ತಾ, 52 ಗುಂಟೆ ಒತ್ತುವರಿ ಆಗಿರೋದು.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಿಮ್ದಿರೋದು ಅಷ್ಟೇ?
ಇರೋದು ಅಷ್ಟೇ, ಒತ್ತುವರಿ ಆಗಿರೋದು ಅಷ್ಟೇ. ಇವತ್ತು ಜಮೀನೇ ಇಲ್ಲ ಇವಾಗ ನಮಗೆ. ಇವತ್ತು ಅದನ್ನ ನಂಬ್ಕೊಂಡು ನಾನು ಜೀವನ ಮಾಡಿದ್ದು. ಅದ್ರಿಗೆ ಏನಾಯ್ತಂದ್ರೆ, ಹೀಗೆ PDO ಅವರು ಹೇಳಿದರು, ಒಂದು ಸ್ಟೇ ತಗೊಂಬ ನೀನು, ನಿನ್ನ ಜಮೀನು ಐತಲ್ಲ, ನೀನು ಸ್ಟೇ ತಗೊಂಬ ಅಂತಂದರು PDO ಅವರು. PDO ಅವ್ರು ಹೇಳಿದ ಮೇಲೆ ಸ್ಟೇ ತಗೊಂಬಂದೆ. ಸ್ಟೇ ತಗೊಂಬಂದಿದ್ದೆ. ಸ್ಟೇ ಏನಾಯ್ತಂದರೆ, ಒಂದು ಇಟ್ಟಿಗೆ ಇಕ್ಕಕ್ಕೆ ಬಿಡಲ್ಲ. ಆವಾಗ ಈ ಬಿಲ್ಡಿಂಗು ಒಂದು ಸ್ಟಾರ್ಟ್ ಆಗಿತ್ತು, ಬಿಲ್ಡಿಂಗ್ ಸ್ಟಾರ್ಟ್ ಆಗಿತ್ತಿದ್ದು. ಆ ಸ್ಟಾರ್ಟ್ ಆಗಿದ್ದಾಗ ಅವ್ರೊಂದು ಇಟ್ಟಿಗೆ ಇಕ್ಕಕ್ಕೆ ಬಿಡಲ್ಲಪ್ಪ ಅಂತಂದರು. ಇವು ಸರಿ ಬಿಡು ಅಂತೇಳಿ ಅಲ್ಲಿ ಸ್ಟೇಗೆ ಎತ್ಕೊಂಡೋಗಿ ಮಾತಾಡ್ಕೊಂಡು, ಮನೇಲಿ ಮಾತಾಡ್ಕೊಂಡು ಆಮೇಲೆ ಪಂಚಾಯತಿಗೆ ಹೋದೆ. ಪಂಚಾಯತಿಗೆ ಹೋದಾಗ ಪಂಚಾಯತಿಯವರು ಅಧ್ಯಕ್ಷರು PDO ಇಬ್ಬರು ಸೇರಿ, ನೋಡಪ್ಪ ಇದು ನಿಮ್ಮ ಸಿವಿಲ್ ಕೇಸು, ನಮ್ಗೆ ಇದಕ್ಕೆ ಸಂಬಂಧ ಇಲ್ಲ ಅಂತೇಳಿ ಎತ್ ಪಕ್ಕ ಬಿಸಾಕಿದ್ರು. ಆಮೇಲೆ ಸ್ಟೇಷನ್ಗೆ ಹೋದೆ. ಅಲ್ಲಿಂದ ಇವ್ರು ಹೇಳಿದ ಮೇಲೆ ಸ್ಟೇಷನ್ಗೆ ಹೋದೆ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟು, ನೋಡಿ ಸ್ವಾಮಿ ಈ ಥರ ನಾನು ಸ್ಟೇ ತಂದೀನಿ, ಈ ಥರ ಇವ್ರು ಅಕ್ರಮವಾಗಿ ಈ ಥರ ನಡೀತಾವ್ರೆ ಅಂತಂದರು. ಆಮೇಲೆ ಅವರು ಏನು ಮಾಡಿದ್ದೆ, ಇಲ್ಲಪ್ಪ ಏನು ನೀನು ಇದು ಮಾಡೋಕ್ಕೆ ಹೋಗ್ಬೇಡ ಅಂತೇಳಿ ಅವ್ರಿಗೆ ಸ್ವಲ್ಪ ಲಂಚ ಪಂಚ ಎಲ್ಲ ಏನೇನು ಮೇಂಟೈನ್ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಆಮೇಲೆ ನನ್ನ ಮೇಲೆ ಏನು ಮಾಡಿದ್ದೆ, ಬಂದಿದ್ದು ನನ್ನ ಮೇಲೆ, ನೋಡಪ್ಪ ನೀನು ಏನು ಮಾಡಬೇಡ, ನೀನು ಸರ್ವೆ ಮಾಡ್ಕ, ಸರ್ವೆ ಮಾಡ್ಕೊಂಡು ನೀನು ಕಲ್ಲು ಹಾಕ್ಸ್ಕ, ಕಲ್ಲು ಹಾಕ್ಸ್ಕೊಂಡಿದ್ಮೇಲೆ ಬಿಲ್ಡಿಂಗ್ ಬಂದರು ನಿಂಕೆ ಬಿಡ್ತೀನಿ ಅಂತೇಳಿ ಒಂದು ಮುಚ್ಚಳಿಗೆ ಕೊಟ್ಟರು ಪೊಲೀಸ್ನವರು. ಆ ಮುಚ್ಚಳಿಗೆ ಕೊಟ್ಟರು. ಸರಿ ಬಿಡು ಅಂತೇಳಿ ನಾನು ಆಯಿತು ಅಂತೇಳಿ ಸುಮ್ಮನೆ ಇದ್ದೋದೆ. ಅಲ್ಲಿಂದಾನು ತಿರ್ಗಾ ಮೊನ್ನೆ ಈ ಕಡೆ ಬಂದು JCBನಲ್ಲಿ ಹಳ್ಳಗಳು ತೆಗಿತಾಯಿದ್ರು ನನ್ನ ಜಾಗದಲ್ಲಿ. ಯಾಕಪ್ಪ ಕೇಳಾಗ, ಯಾಕಯ್ಯ ನಮ್ಮದ್ರಲ್ಲಿ ನಂದ್ರಲ್ಲಿ ತೆಗಿತಾ ಇದೆಯಾ ನಾನು ಹೋಗಿದ್ರು. ಆ JCB ಫೋಟೋಗಳು ಎತ್ಕೊಂಡೋಗಿ ಕೋರ್ಟ್ಗೆ ಹಾಕಿದ್ರು.
ಇದು ಓಪನ್ ಟೈಮ್ನಲ್ಲಿ ಮೊನ್ನೆ 3 ತಿಂಗಳಲ್ಲಿ ಆದ್ರೂ ಓಪನ್ ಸ್ಟೇ ತಂದಿರೋದ್ರ ಮೇಲೇ. ಆಮೇಲೆ ನಾನು ಯಾಕ ಅಂತೇಳಿ ಕೇಳಿದ್ರಕ, ಇಲ್ಲ ನಂದು ಜಾಗ ಅಂತ ದೌರ್ಜನ್ಯ ಮಾಡಿದ್ರು. ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಇಲ್ಲೇ ವೇಮಗಲ್ ಸ್ಟೇಷನ್ನಿಗೆ ಬಂದು ಅವರೇ ನಿಂತ್ಕೊಂಡು ಎಲ್ಲ ಬಂದು, ನೋಡಪ್ಪ ನಿಂದೇನೈತೆ ಬಿಡಿಸ್ಕೊಡ್ತೀನಿ, ಏನು ಮಾಡೋಕೆ ಅವ್ರಿಗೂ ಹೇಳಿದರು, ಏನು ಕೆಲಸ ನೀವು ಮಾಡೋಕೆ ಹೋಗ್ಬೇಡ್ರಿ, ನೀವು ಮಾಡೋಕೆ ಹೋಗ್ಬೇಡ್ರಿ, ಮಾರ್ಕು ಅವಕ್ಕೆ ಮಾರ್ಕ್ ಆಗಿಲ್ಲ, ಸರ್ವೆ ಆಗಿಲ್ಲ, ಅವಕ್ಕಾಗಿಲ್ಲ, ಆಮೇಲೆ ಏನು ಮಾಡಬೇಡ್ರಿ, ಅವ್ರ ಪಾಡ್ಗೆ ಅವರು ಇರ್ತಾರೆ, ನಿಮ್ಮ ಪಾಡ್ಗೆ ನೀವು ಕಲ್ದಿರೀರಿ ಅಂದರೆ ಇವ್ರು ಬೇಕಾಗಾದ್ರೂ ದೌರ್ಜನ್ಯ. ಆಮೇಲೆ ಅವರು ಬಂದಿದ್ದೆ, ಅವರು ಇನ್ನೂ ಒಂದು ಇದು ಕೊಟ್ಟರು, ಅವರೂ ಒಂದು ಹಕ್ಕುಮಯ ಇದು ಕೊಟ್ಟರು, ಅವರು ಸ್ಟೇಟ್ಮೆಂಟ್ ಒಂದು ಕೊಟ್ಟರು, ಅದು ಐತೆ. ಇಷ್ಟೆಲ್ಲ ಮಾಡ್ಕೊಂಡು ಇವಾಗ ಮೊನ್ನೆ ಸರ್ವೆ ಆಯಿತು. ಆ ಸರ್ವೆ ಆದಮೇಲೆ ಇಲ್ಲಿವರೆಗೂ ಮೊನ್ನೆ ಬಂದು ನೋಡಿ ಸರ್ ಕಂಪ್ಲೇಂಟು ವೇಮಗಲ್ ಸ್ಟೇಷನ್ಗೆ ಹೋಗಿ ಈ ಥರ ನೋಡಿ ಸರ್ ಸರ್ವೆ ಆಗಿದೆ, ಸ್ಕೆಚ್ ಆಗಿದೆ, ಎಲ್ಲ ಆಗಿದೆ ಎಲ್ಲ. ಆಮೇಲೆ ಆರ್ಡ್ರ್ ಕಾಪಿ ಅಂದರು. ಇವಾಗ ಆರ್ಡ್ರ್ ಕಾಪಿಗೆ ವೆಯ್ಟಿಂಗ್ ಮಾಡ್ತಾಯಿದ್ರು, ಜಡ್ಜ್ಗಳಿಲ್ಲ, ಜಡ್ಜಿಲ್ಲ. ಆದ್ರಿಂದ ನಾನು ಆರ್ಡ್ರ್ ಕಾಪಿ ಒಂದು ಬಂದರೆ ನಂದು ಇನ್ನು ಆರ್ಡ್ರ್ ಕಾಪಿ ಒಂದು ವೆಯ್ಟಿಂಗ್ ಆದ್ರಾಗ ಒಂದು ಐತೆ. ಇನ್ನು ಅಷ್ಟು ಬಿಟ್ಟರೆ ಇನ್ನು ಮುಂದೆ ಏನೇನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಇವಾಗ ಆರ್ಡ್ರ್ ಕಾಪಿಗೆ ಮಾತ್ರ ಇಷ್ಟು ಮಾತ್ರ ಐತೆ ಹೇಳವ್ರೆ, ಇನ್ನು ಮುಂದೆ ಏನಾಯ್ತೋ ಇನ್ನು ಅವರು ಅಧಿಕಾರಿಗಳಿಗೆ ಸಂಬಂಧ.